Dharmasthala ಪ್ರಕರಣದ ತನಿಖೆ ಎನ್ಐಎಗೆ ವಹಿಸಲು ಪಟ್ಟು ಹಿಡಿದಿದ್ದಾರೆ. ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಯಾಗಿದ್ದಾರೆ ಸ್ವಾಮೀಜಿಗಳು. ವಚನಾನಂದ ಸ್ವಾಮೀಜಿಗಳ ನೇತೃತ್ವದ ನಿಯೋಗ ಭೇಟಿ ಇದು. ಪ್ರಕರಣದ ತನಿಖೆ ಎನ್ಐಎಗೆ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ವಿವಿಧ ಪೀಠಗಳ ಎಂಟು ಸ್ವಾಮೀಜಿಗಳ ನಿಯೋಗ ಭೇಟಿ ಕೊಟ್ಟಿದೆ ಇವತ್ತು. ಧರ್ಮಸ್ಥಳ ಪ್ರಕರಣದ ತನಿಖೆ, Dharmasthala case ಏನಿದೆ ಇದನ್ನ ಎನ್ಐಎಗೆ ಕೊಡಬೇಕು ತನಿಖೆಗೆ ಅಂತ ಹೇಳಿ ಈಗಾಗಲೇ ಒಂದಷ್ಟು ಸ್ವಾಮೀಜಿಗಳು ಆಗ್ರಹ ಮಾಡ್ತಾ ಇದ್ರು, ಒತ್ತಡ ಹಾಕ್ತಾ ಇದ್ರು. ಈ ಬಗ್ಗೆ ಎಚ್ ಡಿ ಕೆ ಅವರು ಕೂಡ ಮಾಹಿತಿಯನ್ನ ಕೊಟ್ಟಿದ್ರು. ದೆಹಲಿಯಲ್ಲಿ ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿಯಾಗ್ತೀವಿ, ಅಮಿತ್ ಶಾ ಅವರಿಗೆ ಭೇಟಿಯಾದ ಬಳಿಕ ಮನವಿ ಮಾಡ್ಕೋತೀವಿ, ಏನು ಅಂತಂದ್ರೆ ಈ ಒಂದು ಕೇಸ್ ಏನಿದೆ ಎನ್ಐಎಗೆ ಕೊಡ್ಬೇಕು ಅಂತ ಹೇಳಿ. ಇದೀಗ ಇವ್ರು ದೆಹಲಿಗೆ ಯಾಕೆ ಹೋಗಿದ್ದಾರೆ, ಅಮಿತ್ ಶಾ ಅವರನ್ನ ಯಾಕೆ ಭೇಟಿಯಾಗಿದ್ದಾರೆ ಅಂತಂದ್ರೆ ಇಲ್ಲಿ ರಾಜ್ಯ ಸರ್ಕಾರದಿಂದ ಈ ತೀರ್ಮಾನ ಆಗ್ತಾ ಇಲ್ಲ. ಇಲ್ಲಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇರುವಂತದ್ದೇ ಇದು, ಅಥವಾ ಈ ಸ್ವಾಮೀಜಿಗಳೇನಿದ್ದಾರೆ ಇವರು ಕೂಡ ಇದೇ ಆರೋಪ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ನಾವು ಎಷ್ಟೋ ಬಾರಿ ಮನವಿ ಮಾಡ್ಕೊಂಡಿದ್ದೀವಿ, ಆದ್ರೆ ರಾಜ್ಯ ಸರ್ಕಾರ ಇಲ್ಲಿ ಎನ್ಐಎಗೆ ಕೊಡೋದಿಲ್ಲ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಸದ್ಯ ಎಸ್ ಐ ಟಿ ಅವರೇ ಈ ಒಂದು ಕೇಸಲ್ಲಿ ತನಿಖೆ ನಡೆಸ್ತಾ ಇದ್ದಾರೆ. ಒಂದು ವರದಿ ಬರ್ಲಿ, ಅದಾದ ಬಳಿಕ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಇಲ್ಲಿ ಮತ್ತಷ್ಟು ವಿಚಾರಣೆ, ಮತ್ತಷ್ಟು ತನಿಖೆ ಬಾಕಿ ಇದೆ, ಸತ್ಯ ಹೊರ ಬರ್ಬೇಕಾಗಿದೆ. ಹಾಗಾಗಿ ಕೂಡಲೇ ಈ ಕೇಸ್ನ ನೀವು ಎನ್ಐಎ ಕೊಡಿ ಅಂತ ಹೇಳಿ ಇಲ್ಲಿ ಒತ್ತಡಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಸ್ಪಂದನೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇದೀಗ ದೆಹಲಿಗೆ ಹೋಗಿ ಅಮಿತ್ ಶಾ ಅವರಿಗೆ ಭೇಟಿಯಾಗಿದ್ದಾರೆ ಸ್ವಾಮೀಜಿಗಳು. ವಚನಾನಂದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲರೂ ಕೂಡ ಹೋಗಿ ಭೇಟಿಯಾಗಿರುವಂತದ್ದು. ಪ್ರಕರಣದ ತನಿಖೆ ಎನ್ಐಎಗೆ ಕೊಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೂಡ ವಿವಿಧ ಪೀಠಗಳ ಸುಮಾರು ಎಂಟು ಸ್ವಾಮೀಜಿಗಳ ನಿಯೋಗ ಹೋಗಿ ಭೇಟಿ ಕೊಟ್ಟಿದೆ. ಅಮಿತ್ ಶಾ ಅವರನ್ನ ಭೇಟಿಯಾಗಿ Dharmasthala case ಏನಿದೆ ಅದರಲ್ಲೂ ಕೂಡ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ, ಅಪಪ್ರಚಾರ ಮಾಡ್ತಿದ್ದಾರೆ. ಇದರಿಂದ ಬಹಳಷ್ಟು ಭಕ್ತರಿಗೂ ಕೂಡ ನೋವಾಗ್ತಾ ಇದೆ. ಈಗಾಗಲೇ ನಾವು ನೋಡಿರ್ತೀವಿ ಧರ್ಮಸ್ಥಳದಲ್ಲಿ ಬಹಳಷ್ಟು ಇಲ್ಲಿ ಪ್ರತಿಭಟನೆಗಳು ಅಥವಾ ವಿರೋಧಗಳು ಎಲ್ಲವೂ ಕೂಡ ಆಗ್ತಾ ಇದೆ. ಕಾರಣ ಇಷ್ಟು ದಿನ ಆದ್ರೂ ಕೂಡ ಇಲ್ಲಿ ಏನೂ ಕೂಡ ಸತ್ಯ ಸತ್ಯಾಂಶ ಹೊರಗ್ ಬರ್ಲಿಲ್ಲ, ಯಾವುದು ಪ್ರೂವ್ ಆಗ್ಲಿಲ್ಲ. ಆದ್ರೆ ಹೊರನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು ಧರ್ಮಸ್ಥಳದಲ್ಲಿ ಅಂತದ್ದೇನು ನಡೆದೇ ಇಲ್ಲ ಅಂತ ಹೇಳಿ. ಹಾಗಾಗಿ ಯಾಕೆ ಈ ಕೇಸ್ನ ಎನ್ಐಎ ಕೊಡಬಾರ್ದು, ಕೊಡ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಇದೀಗ ಸುಮಾರು ಎಂಟು ಸ್ವಾಮೀಜಿಗಳು ಇದೀಗ ಅಮಿತ್ ಶಾ ಅವರಿಗೆ ಭೇಟಿ ನೀಡಿ ಮನವಿ ಮಾಡಿಕೊಂಡಿದ್ದಾರೆ. Dharmasthala case ಬಗ್ಗೆ ಕೇಂದ್ರ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ. ಸ್ವಾಮೀಜಿಗಳ ನಿಯೋಗಕ್ಕೆ ಅಮಿತ್ ಶಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎಲ್ಲಾ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ, ಸಭೆಯ ಬಳಿಕ ಮುಂದಿನ ನಿರ್ಧಾರ ಕೈಗೊಳ್ಳುತ್ತೇವೆ. ಧರ್ಮ ಕ್ಷೇತ್ರಗಳ ವಿರುದ್ಧ ಅಪಪ್ರಚಾರ ತಡೆಗೆ ಹೊಸ ಕಾನೂನು ಬರಬೇಕು, ಸಮಾಜವನ್ನ ಜಾಗೃತಿಗೊಳಿಸಿ ಎಂದು ಅಮಿತ್ ಶಾ ಸೂಚನೆ ಕೊಟ್ಟಿದ್ದಾರೆ. ಸ್ವಾಮೀಜಿಗಳ ನಿಯೋಗಕ್ಕೆ ಅಮಿತ್ ಶಾ ಸೂಚನೆಯನ್ನ ಕೊಟ್ಟಿರುವಂತದ್ದು.
ಎಸ್, Dharmasthala case ಬಗ್ಗೆ ಪ್ರತಿಯೊಂದು ಬೆಳವಣಿಗೆಗಳನ್ನ ನಾನು ನೋಡ್ತಾ ಇದ್ದೀನಿ, ಪ್ರತಿದಿನ ಗಮನ ಕೊಡ್ತಾ ಇದ್ದೀನಿ, ಸೂಕ್ಷ್ಮವಾಗಿ ಎಲ್ಲವೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸಭೆಯ ಬಳಿಕ ಮುಂದಿನ ನಿರ್ಧಾರ ಏನಾಗುತ್ತೆ ಅಂತ ಹೇಳಿ ನಾವು ಒಂದು ನಿರ್ಧಾರಕ್ಕೆ ಬರ್ತೀವಿ. ಧರ್ಮಕ್ಷೇತ್ರಗಳ ವಿರುದ್ಧ ಅಪಪ್ರಚಾರ ತಡಿ ತಡೆಯಬೇಕು, ಇದೆಲ್ಲವೂ ಕೂಡ ಸ್ಟಾಪ್ ಆಗ್ಬೇಕು. ಹಾಗಾಗಿ ಸಮಾಜವನ್ನ ಜಾಗೃತಗೊಳಿಸಿ ಅಂತ ಹೇಳಿ ಅಮಿತ್ ಶಾ ಅವರು ಸೂಚನೆ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಕ್ಯಾಬಿನೆಟ್ ಇದೆ, ಆ ಒಂದು ಕ್ಯಾಬಿನೆಟ್ನಲ್ಲೂ ಕೂಡ ಬಹುಶಃ ಈ ವಿಚಾರದಲ್ಲಿ ಚರ್ಚೆ ಆಗಬಹುದು. ನಮ್ಮ ನಾಯಕರ ಜೊತೆ ಚರ್ಚೆ ಮಾಡಿ ಇದಾದ ಬಳಿಕ ಏನಾದ್ರೂ ಒಂದು ಕಾನೂನು ತರಬೇಕು ಅಂದ್ರೆ ಧರ್ಮ ಧರ್ಮಕ್ಷೇತ್ರಗಳ ವಿರುದ್ಧ ಅಪಪ್ರಚಾರ ಯಾರು ಮಾಡ್ತಿದಾರೋ ಅವರ ವಿರುದ್ಧ ಒಂದು ಹೊಸ ಕಾನೂನು ತರಬೇಕು ಅಂತ ಹೇಳಿ ನಾವು ಕೂಡ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ಇದೀಗ ಅಮಿತ್ ಶಾ ಅವರು ಕೂಡ ಸೂಚನೆಯನ್ನ ಕೊಟ್ಟಿರುವಂತದ್ದು. ಸ್ವಾಮೀಜಿಗಳ ನಿಯೋಗಕ್ಕೆ ಅಮಿತ್ ಶಾ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ಸುಮಾರು ಎಂಟು ಜನ ಸ್ವಾಮೀಜಿಗಳು ಹೋಗಿ ಅಮಿತ್ ಶಾ ಅವರಿಗೆ ಭೇಟಿಯಾಗಿದ್ರು. ಭೇಟಿಯಾಗಿ Dharmasthala case ಏನಿದೆ ಇದನ್ನ ಎನ್ಐಎಗೆ ಕೊಡಿ, ಅಪಪ್ರಚಾರ ಆಗ್ತಾ ಇದೆ, ಷಡ್ಯಂತ್ರ ನಡೆದಿದೆ, ಆದ್ರೂ ಯಾವುದೂ ಕೂಡ ಸತ್ಯ ಹೊರಗ್ ಬರ್ತಾ ಇಲ್ಲ, ರಾಜ್ಯ ಸರ್ಕಾರ ಇದರಲ್ಲಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಇದೇ ವಿಚಾರದಲ್ಲಿ ಅಮಿತ್ ಶಾ ಅವರಿಗೆ ಭೇಟಿಯಾಗಿ ಈ ರೀತಿಯಾಗಿ ಮನವಿ ಮಾಡಿಕೊಂಡಿದ್ರು. ಹಾಗಾಗಿ ಇದೀಗ ಅಮಿತ್ ಶಾ ಅವರು ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ.